ಓಹೋ, ಏನಪ್ಪ ಸಾವ್ಕಾರ, ಏನು ಗಾಳಿ ಪೀಸ ಕುತ್ಕೊಬಿಟ್ಟ? ಅಯ್ಯೋ ಬಣ್ಣ, ಇನ್ನೇನು ಇನ್ನೇನು ಮಾಡೋದು? ಚೇರ್ ತಂದು ಹಾಕೊಟ್ಲೆ ಅಣ್ಣಂಗೆ. ಇರ್ಲಿ ಇರ್ಲಿ ಸುಮ್ಕಿರಪ್ಪ, ಮನೆ ತ ಕುತ್ಕೋ, ಇಲ್ಲ ಒಳ್ಳೆ ಕಾಪಿ ಕಾಯಿಸ್ಕಪ್ಪ.
ಹಾಂ ಸರಿ ಆಯಿತು ಬಣ್ಣ, ಬಾ ಕುತ್ಕೊ ಬನ್ನಿ.
ನಿಂದೆ ಸರಿ ಕಣತಗೆ ಬಿಡತಗೆ, ಒಳ್ಳೆ ನೆಮ್ಮದಿಯಾಗಿ ಸುಮ್ಮನೆ ಏನು ಕೇಮಿಲ್ಲ ಕೆಲಸ ಇಲ್ಲ, ಸುಮ್ಮನೆ ಆರಾಮಾಗಿರೋದೇ. ಅಯ್ಯೋ ಏನೋ ಮಾಡೋದು, ಅಯ್ಯೋ ಈ ನನ್ನ ಮಗ ಅವನಲ್ಲ, ಕೆಲ್ಸಕ್ಕೂ ಹೋಗ್ಬೇಡ ಎಲ್ಲಿಗೂ ಹೋಗ್ಬೇಡ ಅನ್ಕೊ ಕೂತ್ಕೊತಾನೆ. ಹೆಂಗೋ ನೆಮ್ಮದಿಯಾಗಿರಪ್ಪ, ಏನೋ ಒಳ್ಳೆ ಅದೃಷ್ಟ ತಂದಿದ್ದೀಯೇ, ನೆಮ್ಮದಿಯಾಗಿರು ಇನ್ನೇನು. ಅಯ್ಯೋ ಬಣ ಮಕ್ಕಳು, ನನ್ನ ಮಗ ನಿಜವಾಗ್ಲೂ ಸುಮ್ಮನೆ ಹೇಳೋದಣ್ಣ, ಅಚ್ಚುಕಟ್ಟಾಗಿ ಹೆಂಗೋ ಚೆನ್ನಾಗಿರ್ಲಿ ಕಣಣ್ಣ, ನಮ್ಗೆ ಅದೇ ಬೇಕಾಗಿರೋದು. ಎಷ್ಟೇ ಆದ್ರೂ ಅಣ್ಣ ಅಳಿಮೈ ಅಳಿಮೈನೇ ಮಗ ಮಗನೇ. ನನ್ನ ಸೊಸೆ ಅಯ್ ಒಸಿ ಎಲ್ಲ ಕಣ, ಹೊಸತಿ ಫೋನ್ ಮಾಡ್ತಾಳೆ ದಿವಸಕ್ಕೆ, ಊಟ ಮಾಡಿದ್ರ ಇಲ್ಲಿ ತಿಂದ್ರ ಮವ ಹೆಂಗೆ ಮವ ಏನು ಮವ ಅನ್ಕೊಂಡು. ಅಲ್ಲಿದ್ರು ಜೀವ ಎಲ್ಲ ಇಲ್ಲೇ ಅದೇ, ನಮ್ಮ ಉಂಡಿದದ ತಿಂದಿದ್ದದ ಅನ್ಕೊಂಡು ಏನು ಮಾಡಿ. ಅಯ್ ಬಿಡೋಣ, ನಮ್ಮ ಸೊಸೆ ಮಗನಾಗೆ ಯಾರು ಬರೋಕಿಲ್ಲ ಕಣ ಮಾತ್ರ. ಏನೋ ನಿನ್ನ ಅದೃಷ್ಟ, ಯೋಗಿ ತಂದಿದ್ದು ಯೋಗಿಗೆ, ಜೋಗಿ ತಂದಿದ್ದು ಜೋಗಿಗೆ, ನನಗೆ ಅದೃಷ್ಟ ತಂದಿದ್ದೀಯೇ, ಚೆನ್ನಾಗಿರಪ್ಪ ಚೆನ್ನಾಗಿರು, ಅದೇ ಅಲ್ವಾ ಕೇಳೋದು. ಜನಗಳು ತಿಕ್ಕ ಉರಿಯಲ್ಲ, ನೆನೆ ನೋಡಿ ಹೆಂಗೆ ಆಡ್ಬಿಟ್ಟವನು ಅಂತ. ರಾಮ ಆ ಬಡ್ಡಿದ್ರೆ ನಾನೇನಣ್ಣ ಮಾಡಿತಾನೋ, ನಾನೇ ನಾನು ಸುದ್ದಿಗೆ ಹೋಗಿದ್ದ, ನಾನು ಆದಿಗೆ ಹೋಗಿದ್ದ, ನನ್ನ ಪಡಗ ನೀವು ಯಾವ ಥರ ತಿಕ್ಕ ಉರ್ಕೊಂಡು ಜಗಳ ಬೀಳ್ತಾನೆ ನೋಡು. ಮತ್ತೆ ಏನೋ ನಾನು ಸುದ್ದಿಗೆ ಹೋಗಿದ್ರೆ ಇನ್ಯಾ ಮುಟ್ಕಾಡ್ತಿದ್ದವನು. ಏ ನೀನು ಮಿಕ್ ಮೀರ್ ಮಾತಾಡಿದೆ ಸುಮ್ಕಿರು, ಹಂಗೆಲ್ಲ ಮಾತಾಡ್ಬಾರ್ದು ಕಣ. ನಾನು ಹೇಳೋದೊಂದು, ಏನೋ ದೇವರು ಕೊಡೋದು ಎಷ್ಟೊತ್ತು, ಕಿತ್ಕೊಳ್ಳೋದು ಎಷ್ಟೊತ್ತಣ, ಮನ್ಸು ಮಾಡಿದ್ರೆ ದೇವರು ಕೊಡ್ತಾನೆ. ಅವು ಮನ್ಸು ತೆಗೆದಾಕ್ತು ಅಂದರೆ ಎಷ್ಟೊತ್ತು ಹೇಳು ನೀನೇ, ನಿನಗೂ ಗೊತ್ತು, ಕ ನಿನಗೆ ಜೀವನದ್ದು ಅರಿವು ಗೊತ್ತು. ಈಗ ನಿನ್ನೆ ಉದಾಹರಣೆ ತಕೋ, ಕೊಡಗು ಕೊಂಗಮರಿ ಅನ್ಕೊಂಡು ಸುತ್ಕೊಂಡು ನಿಂತಿದೆ. ಈಗ ನೋಡು ಅದೃಷ್ಟ ಬದಲಾಯಿತು, ಒಳ್ಳೆ ಮಗನ ಒಳ್ಳೆ ಬುದ್ಧಿ ಕಲ್ತ್ಕೊಂಡೆ, ಈಗ ಚೆನ್ನಾಗಿ ನೋಡ್ಕೊಂಡವನೇ. ಹಂಗೆ ಯಾರ ಅದೃಷ್ಟ ಹೆಂಗಿರ್ತದೆ ಏನು ಎಂತು ಅಂತ ಹೇಳಕ್ಕೆ ಆಯ್ಕಿಲ್ಲ ಕಣಪ್ಪ, ಎಲ್ಲ ಮಾತಾಡೋಕೆ ಹೋಗ್ಬಾರ್ದು ಒಟ್ಟಿಗೆ. ನೋಡೋಣ, ನಾನು ಹೇಳೋದೊಂದು, ನಾವು ಒಬ್ರು ಸುದ್ದಿಗೆ ಹೋಯ್ಕಿಲ್ಲ, ನಮ್ಮ ಸುದ್ದಿಗೆ ಬಂದ್ರೆ ನಾನು ಸುಮ್ಮನೆ ಬಿಡೋಕಿಲ್ಲ ಕಣ, ಇಷ್ಟೇ. ಹಾಂ ಕೊಡೆ ಏನು ಈ ಥರ ಲೋಟ? ಏ ನನ್ನ ಸೊಸೆ, ಅಯ್ಯ ಅಣ್ಣ, ಅವಳು ಮಾಡೋ ಅಡುಗೆಯ ನಮ್ಮನೆ ಹಾಕೋ ತುಪ್ಪ ಗೋಡಂಬಿ ದ್ರಾಕ್ಷಿಯ ಯಾರ ಮನೆ ಹಾಕಿಲ್ಲ. ಕೇಸರಿ ಭಾತ ಒಂದ್ಸತಿ ಮಾಡಿಸ್ಬಿಟ್ಟು ಕರಿತೀನಿ ಬಾ, ಹೆಂಗೆ ಅಡುಗೆ ಮಾಡ್ತಾಳೆ ಅಂದಿ ಅಣ್ಣ, ದೊಡ್ಡ ಶ್ರೀಮಂತರ ಮಗಳು ಕಣ. ಓ ಪರವಾಗಿಲ್ಲ ಹಂಗಾರೆ. ಎಷ್ಟು ಎಕರೆ ಐತೆ ಜಮೀನು? ಅವೇ ಅವೇ ಒಂದೇ ಮೂರ್ನಾಲ್ಕು ಎಕರೆ ಅವೇ.
ಇರೋ ಒಂದು ಕೋಣೆ ಒಳಗವೆ ಮೂರು ಮೂರು ನಾಲ್ಕು ಎಕರೆ ಇರೋದು ಆರು ಕುಂಟೆಗೆ ಇಲ್ದೋದನ್ನು ಹೇಳ್ಕೊತ ಕೂತವನೆ.
ಮೂರು ಎಕರೆ ಅಂತ ಕಮ್ಮಿ ಇಲ್ಲ ಕಲ್ಲ ಅಣ್ಣ, ಒಂದೊಂದು ಎಕರೆ ಎರಡೆರಡು ಕೋಟಿ ಕಣ ಅಲ್ಲಿ. ಓಹೋ ಇನ್ನೇನಪ್ಪ ನಿನಗೆ ಎರಡೆರಡು ಕೋಟಿ ಅಂದರೆ ಆರು ಕೋಟಿ ದುಡ್ಡು. ಓ ಬಿಡು, ಮತ್ತು ನೀನು ಚೇರ್ ಹಾಕೊಂಡ್ಮೇಲೆ ಕುತ್ಕೊಳ್ಳೇಬೇಕು ಬಿಡು, ಚೇರ್ ಮೇಲೆ ಚೇರ್ ಹಾಕೊಂಡು. <laughs> ಹಂಗೆ ಈಗ ಅವರು ಪಾಪ ಗಂಡ ತಿನ್ಕತ್ತಲ್ಲ, ರಪ್ಪ ಸತ್ತೋದ್ಮೇಲೆ ಅವರು ನೋಡ್ಕೊಳ್ಳೋರು ಯಾರು, ನಾವೇ ನೋಡ್ಕೋಬೇಕಲ್ಲ. ಅದಕ್ಕೆ ಮನೆ ಚೆನ್ನಾಗಿದೆ, ನಮ್ಮ ಮನೆಗಿಂತಲೂ ಭಾಳ ಚೆನ್ನಾಗಿದೆ ಕಣ. ಈಗ ಒಂದು ಐವತ್ತು ಲಕ್ಷಕ್ಕೆ ಜಾಗ ಗೀಗ ಮಾರಾಕ್ತವ್ರೆ. ಓ ಹಂಗಾರೆ ಲಕ್ಷಾಧಿಪತಿ ಸದ್ಯದಲ್ಲಿ ಏನು ನೀನು? ನಮ್ದು ಏನಿಲ್ಲ ಕಣಣ್ಣ, ಉಣ್ಕೋಬೇಕು ತಿನ್ಕೋಬೇಕು ಕೂತ್ಕೋಬೇಕು. ಕಂಡೀಷನ್ ಆಗೋಗೋದಿಲ್ಲ ಸೊಸೆನ ಮಗನೂ ಕಂಡೀಷನ್ ಮಾಡ್ಬಿಟ್ಟವ್ರೆ. ಯಾವುದೇ ಕಾರಣಕ್ಕೂ ಒಬ್ರ ಮನೆ ಕೂಲಿಗೆ ಹೋಗಂಗಿಲ್ಲ. ಅವಳನ್ನ ಮೊಟ್ಟೆ ಒಳಗೂ ಹೇಳೋರೆ, ಅವಳು ಕೇಳಕ್ಕಿಲ್ಲ, ಕರ್ದು ಕರ್ದು ಹೋಗೋದು.
ಕುಡೀರಿ ಕಾಪಿಯ ರೀ, ಕುಡೀರಿ ಸುಮ್ಮನೆ ಕಾಪಿಯ.
ಮೊಟ್ಟೆ ಒಳಗಂತೋಣ ಹೇಳ್ಕೊಳ್ಳೋದಂದ್ರೆ ಇಷ್ಟಪಡಕ್ಕಿಲ್ಲ ಕಣ ಅವಳು, ಅವಳೇ ಒಂಥರ ಹೇಳ್ಕೊಬಾರ್ದು ಕಣೋ, ಏನೇ ಇದ್ರೂ ಹೇಳ್ಕೊಳಕ್ಕೆ ಹೋಗ್ಬಾರ್ದು, ಜನಗಳು ಕಣ್ಣು ಬೀಳ್ತದೆ. ಸುಮ್ಮನಿರು, ಏನು ಹೇಳ್ಕೊಳಕ್ಕೆ ಹೋಗ್ಬೇಡ. ಅದನ್ನು ಕಂಡಿಗೆಣ ನಾನು ಏನು ಬಾಯ್ ಬಿಡಕ್ಕಿಲ್ಲ, ಹಂಗೆ ಕಂಡವ ನಾವು. ಈಗ ಆರು ಕೋಟಿ ಆಸ್ತಿ ಮನೆ ಎಲ್ಲ ಇರಂಗೆ ಕಂಡವಣ. ಏನೋ ಬಿಡಪ್ಪ, ದೇವ್ರು ಒಳ್ಳೇದು ಮಾಡಲಿ ಪಾಪ. ಹಾಗೆಲ್ಲವ ಕೊಡ್ಗು ಕೊಂಗ ಮನೆ ಅನ್ಕೊಂಡು ಸುತ್ಕೊಂಡು ಕೆಲಸ ಮಾಡ್ಕೊ ಬಂದೆ. ಏನೋ ದೇವ್ರು ಒಳ್ಳೇದು ಮಾಡಲಿ ಸುಮ್ಕಿರು ಈಗ್ಲಾರಿ. ಅದನ್ನೇ ಬೇಕಾಗಿರೋದು, ಇನ್ನೇನು ಬೇಕು? ಏನೋ ಸಂತೋಷ ನಮಗೂ, ನಮ್ಮೂರು ಬದುಕಿದ್ರು ಬಾಳಿದ್ರು ಅಂದರೆ, ನಮ್ಮೂರು ಜನ ಬದುಕ್ತಾರೆ ಅಂದರೆ ನಿಜವಾಗ್ಲೂ ಖುಷಿ ಆಯ್ತದೆ ಕಣಪ್ಪ ನಮಗೆ, ಭಾಳ ಸಂತೋಷನೇ. ಹೆಂಗೋ ಚೆನ್ನಾಗಿರು.
ಅಷ್ಟೇ ನಮಗೂ ಬೇಕಾಗಿರೋದು. ಏನಾದ್ರು ಒಂದು ಕಷ್ಟ ಒಂದು ಐನೂರು ರೂಪಾಯಿ ಕೊಡು, ಸಾವಿರ ರೂಪಾಯಿ ಕೊಡು ಅಂದರೆ ನೀನು ಸುಖವಾಗಿದ್ದಾಗ ನಾನು ಕೊಡ್ದಲ್ಲಿದ್ದೀಯಾ ಕೊಡ್ದಲ್ಲಿದ್ದೀಯಾ? ಕೊಟ್ಟೆ ಕೊಡ್ತೀವಿ ಕಣ. ಈಗ ಬೇರೆ ಕೊಟ್ಬಿಟ್ಟು ನಾವು ಆಡೋರಲ್ಲ ನಾವು. ಯಾವಾಗಾರು ಕೊಡೋಣ ಹಿಂದುಳಿದೆ ಅಂತ ಕೊಡ್ತೀವಿ ನಾವು. ನಾನು ಇರ್ತೀನೂ ಅಷ್ಟೇ, ನಾನು ಅಷ್ಟೇ.
ಕೊಡ್ತಾನೆ ಮಡಿಕೊಂಡು ಕೂತಾನ ಅದಕ್ಕೆ. ಏನು ಮಡಿಕೊಂಡು ಕೂತೀರಿ ಇನ್ನೂ ಆಡೋನು? ಥೂ, ನಿಮ್ಗೆ ಏನು ಬರೀದ ಬಾಯಿಗೆ ಸುಮ್ಮನೆ ಇರೋದನ್ನಕ್ಕಿಲ್ಲ, ಬರೀ ಹರ್ಕೊಳ್ಳೋದು ಕೂತ್ಕೊಂಡು ತಿನ್ನಕ್ಕೆ ಇಟ್ಟಿಲ್ಲವ್ರು ಸಿಕ್ಕಿಲ್ಲ.
ಇನ್ನೇನಪ್ಪ ಊಟ? ಊಟವ ಇದು ಬಿಸಿಬೇಳೆ ಭಾತ್ ಮಾಡಿದ್ಲೋಣ. ಏನಾರು ಒಂದು ಕಡ ಈ ಬಿಸಿಬೇಳೆ ಭಾತ್ಗೆ ಅಚ್ಚುಕಟ್ಟಾಗಿ ತುಪ್ಪದಲ್ಲಿ ಗೋಡಂಬಿ ದ್ರಾಕ್ಷಿ ಹಾಕ್ಬಿಟ್ಟು ಚೆಂದಾಗಿ ಒಗ್ಗರಣೆ ಮಾಡಿಬಿಟ್ಟು ಇದಕ್ಕೆ ಹಾಕಿ ನೀನಾದ್ರು ಚೆನ್ನಾಗಿಲ್ಲ ಕಣ. ತುಪ್ಪದಲ್ಲಿ ಗೋಡಂಬಿ ಇರಲೇಬೇಕು, ದ್ರಾಕ್ಷಿ ಇರಲೇಬೇಕು.
ದ್ರಾಕ್ಷಿ ಹಾಕಾರ ಯಾವಾಗ ಹಾಕಿದೆ ನಾನು ದ್ರಾಕ್ಷಿಯ?
ಅವೇ ಹಾಕ್ತೀಯಲ್ಲಿ ಇಷ್ಟು ಟಾಪಕ್ಕೆ ಬೆಳ ಬೆಳಗ್ಗೆ
ಗೋಡಂಬಿ ಅವು ನಾನು ಹಾಕಕ್ಕೆ ಹೋಗಿದ್ನಾ?
ದ್ರಾಕ್ಷಿ ಪಾಯಸಕ್ಕೆ ಹಾಕೋದು. ಅವೇನೋ ಅಣ್ಣ, ಅವೇನೇನೋ ಆಗ್ತದೆ. ನಮ್ಮ ಸೊಸೆ ಮಾಡಿದ್ರೆ ಒಂದು ಚೆನ್ನಾಗಿ ಮಾಡೋಕ್ಕಿಲ್ಲ ಅಣ್ಣ. ಭಾಳ ಚೆನ್ನಾಗಿ ಮಾಡ್ತಾಳೆ ಮಾತ್ರ ನಮ್ಮ ಸೊಸೆ ಕಣಣ್ಣ. ಮಾತ್ರ ಡ್ರೈ ಫ್ರೂಟ್ಸು ತಂದು ಮಡ್ಗಾನೆ ಕೆ ಜಿಗಟ್ಟಲೆ ತಿನ್ನಿ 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 ಅಂದ್ಕೊಂಡು. ಅಯ್ಯೋ ಆಳ್ ಮನೇಲಿ ಬಾಯಿ ನಮ್ಮದು ಆಗ್ಲಿಂದ ಅಭ್ಯಾಸ ಇಲ್ವಲ್ಲಣ್ಣ, ತಿನ್ನಕ್ಕಾಕಿಲ್ಲ. ಓ ತಿನ್ನಪ್ಪ, ಏನೋ ಅದೃಷ್ಟ ಚೆನ್ನಾಗಿ ತಂದಿದ್ದೀ, ತಿನ್ನು ತಿನ್ನು. ಅದನ್ನೆಲ್ಲ ಕೇಳೋದು. ಏನೋ ದೇವ್ರದಿಂದ ಹೆಂಗೋ ಒಳ್ಳೇದಾಗಲಿ ಬಿಡಪ್ಪ ಪಾಪ. ಹಾಗೆಲ್ಲ ಕಷ್ಟಪಟ್ಟಿದ್ದೀರಿ, ಈಗಲಾರು ನಿಮ್ಮದೇ ಗಿರಿ ಅತ್ತಾಗೆ. ಓ ಏನಿಲ್ಲ ಕಣ, ಒಟ್ಟಿಗೆ ನಿಜವಾಗ್ಲೂ ಏನೋ ಅಷ್ಟು ದಿವಸ ತಲೆಗೆಡ್ಸ್ಕೊಂಡು ಹೋದ್ರು ಬಡಿಯಕ್ಳು ಅವ್ರಿವ್ರು ಅಕ್ಕಪಕ್ಕದವ್ರು ಚಾಡಿ ಹೇಳಿ. ಈಗ ಅಚ್ಚುಕಟ್ಟಾಗಿ ಇವಿ ಕಣ ಮನೆ ಒಳಗೆ ಒಟ್ಟಿಗೆ ಯಾವುದೇ ಥರ ತೊಂದರೆ ಇಲ್ಲ, ಆರಾಮಾಗಿ ಇವಿ. ಅಚ್ಚುಕಟ್ಟಾಗಿ ಮಾಡಿ ಇಕ್ತಾಳೆ ಸೊಸೆ, ಉಣ್ಕೊಳ್ಳೋದು ಸುಮ್ಮನಿರೋದು ಅಷ್ಟೇ. ಕೇಮೆ ನಮ್ಮದು ಇನ್ನೇನು ಇಲ್ಲ. ಹೆಂಗೋ ಇರು. ಬಂದ್ಲ ನಿಮ್ಮ ಸೊಸೆ? ಇಲ್ಲ ಅಣ್ಣ ಬಂದಿಲ್ಲ, ಅಲ್ಲೇ ಅವಳೆ. ಅವ್ರ ಅಪ್ಪತ್ತಿರೋಯ್ತಲ್ಲ, ಹೋಗಿದ್ಲು, ತಿಥಿ ಗೀತಿ ಮುಗೀತಲ್ಲ ಬರ್ತಾರೆ. ಏನೋ ಇನ್ನೊಂದು ವಾರ ಆಯ್ತದೇನೋ ರಿಜಿಸ್ಟ್ರು ಮುಗಿಸ್ಕೊಂಡು ಒಮ್ಮೈಕೆ ಅವರ ನಾನು ಬೀಗ್ತೀನಿ ಕರ್ಕ ಬರ್ತೀವಿ ಅಂತ ಅಂದರು. ಕರ್ಕಬಪ್ಪ ಅಂದೆ. ಈಗ ಹೇಳೋದು ಏನೋ ಒಂದು ಆಗಲಿ ಬಿಡೋಣ ಪಾಪ, ಅವ್ರಿಗೂ ಒಂದು ಆಶ್ರಯ ಬೇಕಲ್ಲ ನಾವು. ಅದಕ್ಕೇನೆ ಬಾ ಇಲ್ಲೇ ಇತ್ಕೊಂಡು ಹೋಗ್ಲಂತೆ ಅಂದ್ಬಿಟ್ಟು ಹಂಗೆ ಹೇಳಿವ್ನಿ. ಬರ್ತಾರೆ, ಇನ್ನೇನು ಮಾರ್ಬಿಟ್ಟು ಬಂದ್ಬಿಡ್ತಾರೆ ಇಲ್ಲಿಗೆ. ಧರ್ಮ ಅಲ್ವಣ, ಈಗ ಅವ್ರ ಮನೆ ಮಾರ್ಬಿಟ್ಟು ಅವ್ರಿಗೆ ಆಶ್ರಯ ಕೊಂಡಿಲ್ಲ ಅಂದರೆ ಅದು ಸರಿ ಅದದ? ಮಾ ಇರ್ಸ್ಕೊಳ್ಳಿ ಇರ್ಸ್ಕೊಳ್ಳಿ, ಒಳ್ಳೇದಾಗಲಿ. ಏನೋ ಅಯ್ಯೋ ಬಾ ಏನು ಸತ್ತಾಗ್ಯಾರು ಹೊತ್ಕೊ ಹೋಯ್ತಾರೆ, ಇರೋಕಂಡು ಚೆನ್ನಾಗಿರ್ಬೇಕು ಅಷ್ಟೇ ಅಣ್ಣ. ಒಟ್ಟಿಗೆ ನೋಡು ಹೆಂಗೆ ತಿಕ್ಕ ಕೂತ್ಕೊಂಡು ನಂಗೆ ಮಾತಾಡ್ತಿದ್ದಲ್ಲ ಬಡಿಯದ ಅಲ್ಲ ಕಣ. ನನ್ನ ಪಡೆ ನಾನು ಕೂತ್ಕೊಂಡು ಮಾತಾಡಿದ್ರೆ ಯಾವ ಥರವ ಹೆಂಗೆ ತಿಕ್ಕ ಉರ್ಕತ ನೋಡೋಣ. ಏ ನೀನು ಚುಕಾಯಿಸಿ ಮಾತಾಡ್ದಕ್ಕ ಸುಮ್ಕಿ ಇರೋತ್ತಾಗೆ. ಕುಡಿಯೋಣ ಕಾಪಿಯ, ಕುಡಿ ಕುಡಿ. ಹ್ಞೂ ಏನು ಗಮ್ಮ ಅಂತದ ಕಾಪಿ ಚೆನ್ನಾಗಿ ಮಾಡ್ಕೋತೀವಿ ಅಕ್ಕ. ಫಿಲ್ಟ್ರ್ ಕಾಪಿ ಪುಡಿ ಕಣ, ಫಿಲ್ಟ್ರದು ಮೈಸೂರಲ್ಲಿ ನಮ್ಮ ಇದೆ ಒಂದು ಅಂಗಡಿ ಅಭ್ಯಾಸ ಮಾಡ್ಕೊಬಿಟ್ಟಾನೆ. ಫಿಲ್ಟ್ರ್ ಕಾಪಿ ಪುಡಿ ಇಲ್ಲಿ ಅಂಗಡಿಲಿ ಪಂಗಡಿಲಿ ಹತ್ತು ರೂಪಾಯಿ ಐದು ರೂಪಾಯಿ ಕೊಟ್ಟು ತಗೊಂಡು ಕುಡಿತಾರಲ್ಲ, ಹಂಗೆ ಕುಡಿಯೋಕಿಲ್ಲ ನಾವು ಎಲ್ಲವ. ಫಿಲ್ಟ್ರ್ ಕಾಪಿ ನಾವು ಕುಡಿಯೋದು. ಏನೋ ಒಂದು ಒಳ್ಳೇದಾಗಲಿ ಬಿಡಪ್ಪ, ಹೆಂಗೋ ಚೆನ್ನಾಗಿರು ಪಾಪ. ಸರಿ ಕಣಪ್ಪ, ನನಗೊಂಚೂರು ಕೆಲಸ ಅದೇ ಬರ್ತೀನಿ. ಸರಿ ಕಣಣ್ಣ ಆಯಿತು. ಊಟಕ್ಕೆ ಹೇಳ್ತೀನಿ ಬಾ ಒಂದು ದಿವಸ. ಹೇಳು ಹೇಳು, ನೀನು ಹೇಳೋದು ನನಗೆ ಒಂಥರ ಖುಷಿ ಆಯ್ತದೆ, ಬರಬೇಕು ಅನಿಸ್ತದೆ. ಒಂದು ದಿವಸ ಊಟಕ್ಕೆ ಬರ್ತೀನಿ ಭಾನುವಾರ, ಏನಾದ್ರು ಮಾಡಿಸು. ಸರಿ ಅಣ್ಣ ಆಯಿತು. ಆಯಮ್ಮ ಬರ್ತೀನಿ ಕಣಮ್ಮ.
ಹ್ಞೂ ಆಯ್ತು ಅಣ್ಣ. ಏನು ತಿರ್ಕೆ ಬಾಯಲ್ಲಿ ಮುನ್ನಾಕ ದೀ ನಂಗೆ ಬರ್ಕತ್ತ ಕೂತಿದ್ದೆ ನೀನು, ನಾಚ್ಕಾಯ್ಕೋ ನಿನಗೆ. ಥೂ, ಅಲ್ಲ ಮಾನ ಮರುವುದಿಲ್ಲದ ನನಗೆ. ಆ ಸಾಂಗಿ ತಾವಿಸ್ಕೊಟ್ಟಿರೋ ಸಂಗೋದ ಐದು ಸಾವಿರ ರೂಪಾಯಿ ದುಡ್ಡು ಕೊಡೋಕ್ಕಾಗಿಲ್ಲ ನಿನ್ನ ಮಗ. ನೂರೈವತ್ತು ಸತಿ ಫೋನ್ ಮಾಡ್ರೆ ಫೋನ್ ಎತ್ತಲ್ಲ, ಬಿಲ್ಡಪ್ ಕೊಡ್ತಾ ಕೊಡ್ತಾರೆ, ಬಿಲ್ಡಪ್ಪ ಕೂತ್ಕೊಂಡು. ಏನಾದ್ರು ನಾಚಿಕೆ ಮಾನ ಮರುವದಿ ಏನಾದ್ರು ಏನಾದ್ರು ಇದ್ದಿದ್ರೆ ನೀನು ಹಿಂಗೆ ಆಡ್ತಿದ್ದಿಲ್ಲ ನೀನು. ಏನು ಇಲ್ದ ಹೊತ್ತಿಗೆ ಹಿಂಗೆ ಆಡ್ತಾರದು ನೀನು. ಥೂ, ಅದೇನ ಸೈವಾಗ ಅಡಿಯೋ ಕಾಣಪ್ಪ.
ಕುತ್ಕಮ್ಮಿ ಹೇಳ್ಕೊಳ್ಳಿಲ್ಲ ಅಂದ್ರೆ ಅದದ. ಓ ಉಪ್ಪೆಸ್ನೆ ಉಂಡ್ಲಿ ಪಾಡ್ನ್ಯಾದ್ರು ಉಂಡಿವಿ ಅಂತ ಹೇಳ್ಕೊಬೇಕನಮ್ಮಿ. ಓ ನೀನು ಚೆನ್ನಾಗಿ ಹೇಳ್ತಿದ್ದಿ, ಅಗ್ರ ತೋರ್ಸ್ಕೊ ಎಲ್ಲರ ಮುಂದ್ಗಡ್ಲುವೆ. ಏನು ಹೊಟ್ಟೆ ಬಾಗದ್ ನೋಡಕ್ಕೆ ಬಂದಾರ?
ಅದಕ್ಕೆ ಅದನ್ನ ಸುಳ್ಳು ಹೇಳು ನೀನು ಕೂತ್ಕೊಂಡು. ಏನಿನ್ ಮಗನು ನಿನ್ನ ಸೊಸೆ ಹೊಸೇರಿಸ್ತಾ ಇಲ್ಲ.
ನೆನ್ನೆಯಿಂದ ಫೋನ್ ಮಾಡಿ ಫೋನ್ ಎತ್ತುತ್ತಿಲ್ಲ, ನಿನ್ನ ಮಗ ಕಾಸು ಕೊಡ್ಬೇಕಾಯ್ತದೆ ಅಂದ್ಬಿಟ್ಟು ಏನು ಹೇಳ್ತಾ ಕುಂತವನೇ ಅಷ್ಟು ಉದ್ದವ.
ಏ ಕೊಡ್ತಾನೆ ಹೋಗಮ್ಮಿ, ಕೊಡ್ತಾನೆ ನೀನು ತಿನ್ಕೋಬೋದ ಅವನು ಸುಮ್ಮನೆ.
ಕೂತ್ಕೊಂಡು ಹೊರ್ಕತ್ತ ಕೂತ್ಕತಿಯೇ, ನಾಚಿಕೆ ಮಾನ ಮರೋದಿಲ್ದಾನೆ. ನಾಚಿಕೆ ಮಾನ ಮರೋದಿನ ಏನಾರು ಇದ್ದ ನೀನು ಹಿಂಗೆ ಮಾತಾಡ್ತಿದ್ದಿಲ್ಲ. ಏನು ಮಗ ಏನು ಹೊಸಿ ಜನ ನೋಡ್ಕತ್ತಲ್ಲ ಅವನ್ನ, ತಿರುಗಿ ನೋಡಿಲ್ಲ, ಅವ್ನು ಫೋನ್ ಮಾಡಿಲ್ಲ, ಓದ್ತಾವಿಂತನುವೆ. ಏನು ಸೊಸೆ ಗೋಡಂಬಿ ದ್ರಾಕ್ಷಿ ಹಾಕಿ ಇದು ಮಾಡಕ್ಕೆ ಹೋಗಿದ್ವಿ ಅವನಿಗೆ ಬಿಸಿ ಬೇಳೆ ಭಾತ. ದ್ರಾಕ್ಷಿ ಹಾಕಾರ ಯಾರು ಹೇಳಿದ್ರು ನಮ್ಮ ಬಂಗಾರ ಹೇಳ್ಬೇಕು ತಾನೆ, ಯಾವಾಗ ಗೋಡಂಬಿ ದ್ರಾಕ್ಷಿ ಹಾಕಿ ಮಾಡಿದ್ಲು? ನಾಚಿಕೆ ಹಾಕಿಲ್ವಾ? ಅರೆ ಅವಳು ನಾಷ್ಟ ಮಾಡ್ಕೊಂಡು ಉಣ್ಕೊಂಡು ಇಟ್ಟಿಕ್ತಾಳೆ ತಂಗ್ಲಿಟ್ಟ ತಂಗ್ಲನವ ಮರ್ತೋಗಿದೆಯೇನೋ ಎಲ್ಲಾನುವೆ. ಥೂ.
ಎಲ್ಲನೂ ಹೇಳ್ಕೊಂಡು ಕೂತ್ಕೋ ಮನೇಲಿರೋದೆಲ್ಲನೂ ಆಡ್ಕೊಳ್ಳೋ ಬಡಿಯಕ್ಳು ಮುಂದ್ಗಡೆ ಇಲ್ಲವ. ಇವನು ಎಂತೇನು ಗೊತ್ತಾ, ಇವನು ಈಗ ಬಂದಿದ್ದಲ್ಲ ಅವನು ಅವನು ಆ ಜಾನಕಿ ಗಂಡನ ಕುಟೆ ಭಾಳ ಕ್ಲೋಸ್ ಅವರು. ಹೇಳಲಿ ಅಂತಾನೆ ಗಂದಿದ್ಕತ್ ಕುತ್ಕಮ್ಮಿ ತಿಕ್ಕ ಉರ್ಸ್ಲಿ ಅವ್ರಿಗೆ ಅಂತವ. ಓ ನಾವು ಏನೇ ಉಂಡ್ಲಿ ತಿಂದು ಹಂಗಿಲ್ದವ್ದೆ ನಾನು ಹಂಗೆ ಬಿಲ್ಡಪ್ ತಗೊಂಡಿರ್ತಾನೆ. ಇಲ್ಲಾಂದ್ರೆ ಏನು ತಿನ್ನೋಕ್ಕೂ ಗೊತ್ತಿಲ್ಲ ಕಣಪ್ಪ, ನಮ್ಗೆ ಇಕ್ತಿಲ್ಲ ಕಣಪ್ಪ ಅಂತ ಹೇಳ್ಕೊಂಡು ಕೂತ್ಕೊಂಡ್ರೆ ಆಮೇಲೆ ಅದು ಸರಿಯಾಗ್ಬಿಟ್ಟತ? ಸರಿಯಾದದ ಹೇಳು.
ಅದಕ್ಕೆ ಇಲ್ದೋದೆಲ್ಲ ಹೇಳ್ಕೊಂತ ಹೇಳಿದದ, ಇರೋದು ಹೇಳಿದ್ರೆ ಆಯ್ತಿಲ್ಲ, ಇಲ್ದೋದೆಲ್ಲ ಹೇಳು ಅಂತ ಹೇಳಿದದ ಹೇಳು. ಅದೇನು ಬುದ್ಧಿ ಕಲ್ತಿದೀಯೋ ಏನೋ ಕಾಣಪ್ಪ.
ಸುಮ್ಮನೆ ಹೋಗೋದು ಏನು ನೋಡೋಗು ನೀನು, ಜಾಸ್ತಿ ಮಾತಾಡಬೇಡ ನೀನು. ಇಲ್ಲ ಕತೆ ಹೇಳ್ಕೊಳ್ದಾನೆ ಇರಿದ್ರೆ ವ್ಯಾಲ್ಯೂ ಸಿಕ್ಕದ.
ಇಲ್ದೋದೆಲ್ಲ ಬುಗುಳ್ತಾ ಕುತ್ಕೋಬೇಕು ನಿನ್ನಂಗೆ. ಇದನ್ನ ಅದನ್ನ ಸುಳ್ಳು ಹೇಳ್ಕೊಂಡು ಅದನ್ನ ಸುಳ್ಳು ಹೇಳ್ಕೊಂಡು ನಾಚಿಕೆ ಮಾನ ಮರುವುದಿಲ್ದದ ನನಗೆ ಏನಾರು ಮಾಡ್ಕೊ. ನೀನು ಯೋಗ್ಯತೆಗೆ ಎಷ್ಟು ಬೆಂಕಿ ಕಂದರು ಬೊಗಳ್ತಾ ಕುತ್ಕೊತಾನೆ, ಬಂದರ್ ಕೊಟ್ಟು ಹೋದರ್ ಕೊಟ್ಟೆಲ್ಲ ಹೊರ್ಕೊಂಡು ಹೊರ್ಕೊಂಡು. ಅದೇ ಈ ಕಳ ಚಡ್ಡಿ ಇಲ್ದವ್ರು ನೀನು ಹೊರ್ಕೋಬೇಕು ನೀನು ಕೂತ್ಕೊಂಡು. ಇನ್ನೂ ಏನಾರು ಬೇಕಾದಂಗೆ ಮಾಡಿದ್ರೆ ನಿನ್ನ ಮಗ ಸೊಸೆ ಇನ್ನೂ ಆಡುವೆ ನೀನು. ಯೋಗ್ಯತೆಗೆ ಬೆಂಕಿ ಕಬ್ಬರಿ ಒಂದು ಸಾಗ ಕಟ್ಕೊಳಕೈತಿಲ್ಲ ನಿನ್ನ ಮಗ, ತಿರ್ಗಾ ಮಾತಾಡ್ತಾನೆ.
ಈಗ ಅವೆಲ್ಲ ಹೇಳ್ಕೊಟ್ಟು ಹೇಳ್ಕೊಳಕ್ಕದ ಓಲೆ ಒಳಕೆದ್ದಿ ಸುಮ್ಮ ತಲೆ ತಿಂತಾಳೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.